ಇದೇ ಲಾಸ್ಟ್ ಟೈಮ್ ಹೀರೋ ಟ್ರೈಲರ್ ನಾವು ಇದೇ ಜಾಗದಲ್ಲಿ ರಿಲೀಸ್ ಮಾಡಿದ್ವಿ. ಅವತ್ತು ಇದೇ ಥರ ತುಂಬ ಟೆನ್ಷನ್ ಆಗಿತ್ತು. ನಾನು ಆ್ಯಕ್ಚುಲಿ ಎರಡೇ ಲೈನ್ ಮಾತಾಡಿಬಿಟ್ಟು thank you ಅಂತ ಹೇಳಿ ಇಟ್ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ನಾಲ್ಕು ಲೈನ್ ಆದರೂ ಮಾತಾಡಿ ಟ್ರೈ ಮಾಡ್ತೀನಿ. <laughs> ನನಗೆ ಇಷ್ಟು ಜನ ಒಂದ್ಸರಿ ನೋಡ್ಕೊಳ್ಳೋ ಸ್ವಲ್ಪ ಭಯ ಆಗುತ್ತೆ ನನಗೆ ಅಷ್ಟೇ, ಅದು ಬಿಟ್ಟರೆ ಏನೇನಿಲ್ಲ.
ಥಿಯೇಟರ್ ಹತ್ರ ಹಂಗೆ ಬಿಡೋದು.
<laughs> ಸೊ ಲಾಫಿಂಗ್ ಬುದ್ಧ ನಾವು ಕಳೆದ ವರ್ಷ ಮಾರ್ಚಲ್ಲಿ ನಾವು ಶೂಟಿಂಗ್ ಶುರು ಮಾಡಿ ಮೂರು ಹಂತದ ಸ್ಕೆಡ್ಯೂಲಲ್ಲಿ ನಾವು ಜುಲೈ ಹಾಗೆ ಮುಗಿಸಿದ್ವಿ ಲಾಸ್ಟ್ ಇಯರ್. ನಾವು ಆ, ಒಂದು ಫಾರ್ಟಿ ಫಾರ್ಟಿ ಫೋರ್ ಡೇಸ್ ನಾವು ಶೂಟ್ ಮಾಡಿದ್ದೀವಿ. ಭದ್ರಾವತಿ, ಸಾಗರ ಮತ್ತು ಕಾರ್ಗಲ್, ಜೋಗದ ಹತ್ರ ಕಾರ್ಗಲ್ ಮತ್ತು ಬ್ಯಾಂಗ್ಳೂರಲ್ಲಿ ನಾವು ಒಂದು ಮೂರ್ನಾಲ್ಕು ದಿನ ಶೂಟ್ ಮಾಡಿದ್ವಿ. ಆ, ಈ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದ್ದು ವಿಷ್ಣು ವಿಜಯ್ ಅಂತ ಮಲಯಾಳಂ ಮ್ಯೂಸಿಕ್ ಡೈರೆಕ್ಟರ್ ಅವರು. ತುಂಬ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ ಅಲ್ಲಿ. ಆ, ಈ ವರ್ಷನೇ ತುಂಬ ದೊಡ್ಡ ಹಿಟ್ ಆದಂಥ ಪ್ರೇಮಲು ಅನ್ನೋ ಒಂದು ಮ್ಯೂಸಿಕ್ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದಂಥ ವಿಷ್ಣು ವಿಜಯ್ ಅವರು. ಆ್ಯಂಡ್ ನಮ್ಮ ನನಗೆ ಸಿನಿಮಾಟೋಗ್ರಫರ್ ಆಗಿ ಚಂದ್ರಣ್ಣ, ಚಂದ್ರಶೇಖರ್ ಅವರು, ನಾನು ಚಂದ್ರಣ್ಣ ಅಂತ ಕರಿತೀನಿ. ಅವರು ಆ್ಯಕ್ಚುಲಿ ಅವರು ಹೀರೋ ಯಾವುದು ಸರ್ಕಾರಿ ಮಾಡ್ಬೇಕಾದ್ರೆ ನಾನು ಅಸೋಸಿಯೇಟ್ ಆಗಿದ್ದರೆ, ಅವರು ಆ ಸಿನಿಮಾಗೆ ವೆಂಕಟೇಶ್ ಅಂಗುರಾಜ್ ಅವರು ಡಿ ಒ ಪಿ, ಅವರು ಅವರು ಇವರು ಅವರು ಅವ್ರಿಗೆ ಅಸೋಸಿಯೇಟ್ ಆಗಿದ್ದರು. ಆ್ಯಂಡ್ ನಾವಿಬ್ಬರು ಸೇರಿಬಿಟ್ಟು ಒಂದು ಸಿನಿಮಾ ಮಾಡೋ ಹಾಗಾಗಿದೆ. ಆ್ಯಂಡ್ ಅವರು ಈ ಸಿನಿಮಾಗೆ ಒಂದು ತುಂಬ ಒಂದು ದೊಡ್ಡ ವಿಜುವಲ್ ಲ್ಯಾಂಗ್ವೇಜ್ ಅಂತ ತಂದ್ಕೊಟ್ಟಿದ್ದಾರೆ. ಆ್ಯಂಡ್ ಅವರು ಅವ್ರ ಪಾತ್ರ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಆ್ಯಂಡ್ ಇದು ತುಂಬ <laughs> ನಾನು ಇನ್ನು ನೆಕ್ಸ್ಟ್ ಪ್ರಮೋದ್ ಸರ್.
ಭರತ್ ಅವರೇ, ಪೊಲೀಸ್ ಕಂಟೆಂಟ್ ಅಂತಂದ್ರೆ ಜಾಸ್ತಿ ಕಾಮಿಡಿಗೆ ಬಳಸ್ತಾರೆ ಅಥವಾ ಆ್ಯಕ್ಷನ್ ಇರುತ್ತೆ.
ಹಾಂ ಹೌದು ಸರ್,
ಇದು ರಿಷಬ್ ಅವ್ರು ಹೇಳ್ದಂಗೆ ಆಲ್ರೆಡಿ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ನಡೆಯುತ್ತೆ ಅಂತ ಹೇಳಿದ್ರು.
ಹೌದು.
ಜಸ್ಟ್ ಪೊಲೀಸ್ ಫ್ಯಾಮಿಲಿ ಕತೆನಾ ಅಥವಾ ಪರ್ಸ್ನಲ್ ಆಗಿ ಅಂದರೆ ಒಬ್ಬರ ಮೇಲೆ ರನ್ ಆಗುತ್ತಾ?
ಇಲ್ಲ ಇಲ್ಲ, ಪರ್ಸ್ನಲ್ ಪರ್ಸ್ನಲ್ ವಿಚಾರವಾಗಿ ಇರುತ್ತೆ, ಬಟ್ ಅದು ತುಂಬ ಫ್ಯಾಮಿಲಿ ಮೇಲೆ ಹೋಗಲ್ಲ. ಇದ್ರ ಮೇಲೆ ಇದರಲ್ಲಿ ಹ್ಯೂಮರ್ ಇದೆ. ಕಾಮಿಡಿ ಅಂತಂದರೆ ಒಂದು ಲೈಟ್ ಆಗಿರುವಂಥ ಹ್ಯೂಮರ್ ಇದೆ, ಒಂದು ಡ್ರಾಮಾ. ಈಗ ಇವರು ಪ್ರಮೋದ್ ಅವರು ಪ್ಲೇ ಮಾಡ್ತಿರೋದು ಗೋವರ್ಧನ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್. ಅವನದು ಅವನ ಲೈಫ್. ಈ ಆ್ಯಕ್ಚುಲಿ ಈ ಸಾಂಗ್ ನೀವು ನೋಡಿದ್ದು ತುಂಬ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸಲ್ಲಿ ಬರುತ್ತೆ ಈ ಸಿನಿಮಾದಲ್ಲಿ. ಒಂದು ಸಿನಿಮಾಗೆ ಒಂದು ಇನ್ಸೈಟಿಂಗ್ ಇನ್ಸಿಡೆಂಟ್ ಅಂತೀವಲ್ಲ, ಈ ಸಾಂಗಿಂದ ಇಡೀ ಕಥೆದು ಒಂದು ಚೇಂಜ್ ಆಗುವಂಥ ಜಾಗ ಇದು. ಸಾಂಗ್ ಈಗ ಮುಖ್ಯವಾಗಿ ಒಂದು ಮೂರು ಜನದ ಲೈಫಲ್ಲಿ ಒಂದು ದೊಡ್ಡ ತಿರುವು ಪಡ್ಕೊಳ್ಳುತ್ತೆ ಈ ಸಾಂಗ್ ಆದ್ಮೇಲಿಂದ. ಸೊ ಅವನ ಜರ್ನಿ ಇದಾದ್ಮೇಲಿಂದ ಅವ್ನು ಏನೇನಾಗುತ್ತೆ ಅನ್ನೋದನ್ನ ತೋರಿಸ್ಕೊಂಡು ಹೋಗಿದ್ವಿ. ತುಂಬ ಹ್ಯೂಮರಸ್ ಆಗಿರುತ್ತೆ ಸರ್.
ನಿಮಗೆ ಈ ನಾಟ್ ಹೊಳೆಯೋಕ್ಕೆ ಏನು
ಹಾಂ, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದು ನಾನು ಜೋಗಿ ಸರ್ದು ಒಂದು ಬುಕ್ ಇತ್ತು, ಎಲ್ಲಾನು ಮಾಡೋದು ಹೊಟ್ಟೆಗಾಗಿ ಅಂತ ಅವ್ರದ್ದೊಂದು ಪ್ರಬಂಧಗಳದ್ದೊಂದು ಬುಕ್. ಅವರು ಚಿಕಿತ್ಸಾ ಕೇಂದ್ರ, ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ತೂಕ ಇಳಿಸ್ಕೊಳಕ್ ಹೋದಾಗ ಅಲ್ಲೇ ಅವ್ರಿಗಾಗಿದ್ದಂಥ ಒಂದು ಅನುಭವಗಳನ್ನ ತುಂಬ ಹ್ಯೂಮರಸ್ ಆಗಿ, ತುಂಬ ಹ್ಯೂಮರಸ್ ಆಗಿತ್ತು. ನಾನು ಅದನ್ನ ಸಿನಿಮಾ ಮಾಡಬೇಕು ಅಂತ ಫಸ್ಟ್ ಅನ್ಕೊಂಡಿದ್ದು. ಅದ್ರ ಒಂದು ಒಂದು ಲೊಕೇಶನಲ್ಲಿ ಒಬ್ಬ ದಡುತಿ ವ್ಯಕ್ತಿ ಹೋಗಿ ಅವ್ನು ತೂಕ ಇಳಿಸ್ಕೊಳಕ್ ಹೋದಾಗ ಅಲ್ಲಿ ಆಗುವಂಥ ಒಂದು ಅವನಿಗೆ ಆಗುವಂಥ ಪರಿ ಪೇಚುಗಳನ್ನೆಲ್ಲ ಒಂದು ಸಿನಿಮಾ ಮಾಡಬೇಕು ಅಂತ. ಅದಕ್ಕೆ ಪ್ರಮೋದ್
ನಾನು ಬೇಗ ಓಕೆ ಅಂದ್ಬಿಟ್ಟಿದ್ದೆ, ಕಮ್ಮಿ ಖರ್ಚಲ್ಲಿ ಆಗ್ಬಿಡ್ತಲ್ಲ.
<laughs> ಅದು ಪ್ರಮೋದ್ ಅವರು
ಇದು ಅದಲ್ವಾ?
ಇದು ಅದಲ್ಲ.
ಅದು ಅದನ್ನ ಮಾಡಕ್ಕೆ ಹೋದಾಗ ಅದರಲ್ಲಿ ಅವರು ಅವರು ಸ್ವಗತವಾಗಿ ಬರ್ದಿತ್ತಲ್ಲ, ಅವ್ರದ್ದು ಅನುಭವ ಕಥನ ಥರ ಇತ್ತು, ನಾನು ಹೋಗಿದ್ದು ನಾನು ಹೋಗಿದ್ದು ಅಂತ. ಸೊ ಇದು ಕ್ಯಾರೆಕ್ಟರ್ ನಾವು ಯಾರಾದರೂ ಒಂದು ಬೇರೆ ಆಗಿದ್ರೆ ಚೆನ್ನಾಗಿರುತ್ತೆ, ಇವನು ಏನ ಇವನು ಏನಾಗಿರ್ಬೋದು ಬಂದಿರೋ ವ್ಯಕ್ತಿ ಅಂತ. ಅಂದರೆ ಒಂದು ನಾನು ಸಿನಿಮಾ ಬರೀಬೇಕಾದ್ರೆ ಯೂಶ್ವಲಿ ಮೇನ್ ಪ್ರೊಟಗನಿಸ್ಟ್ದು ಪ್ರೊಫೆಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರೊಫೆಷನ್ನಿಂದನೇ ಅವರು ಕೆಲವೊಂದು ನಮಗೆ ಕತೆಗಳದ್ದು ಚೇಂಜಸ್ ಆಗುವಂಥ ಸುಮಾರು ಇದ್ದಿರ್ತವೆ. ಸೊ ಇವ್ನು ಏನಾಗಿರ್ಬೋದು, ಒಂದು ಪಿ ಟಿ ಮಾಸ್ಟರ್ ಆಗಿದ್ರೆ ಹೆಂಗೆ, ಅಥವಾ ಇನ್ನೊಂದು ಕಿರಾಣಿ ಅಂಗಡಿಯಲ್ಲಿ ಇದ್ರೆ ಹೆಂಗೆ, ಆ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಾನು ಒಂದು ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ಅದು ಹಿಮಾಚಲ್ ಪ್ರದೇಶದಲ್ಲಿ ನಡೆದಿರುವಂಥ ಒಂದು ಘಟನೆ. ಅದು ಒಂದು ಒಬ್ಬ ಅಲ್ಲಿರೋ ಒಬ್ಬರು ಎಸ್ ಪಿ ಒಂದು ಪೊಲೀಸ್ಗಳದ್ದೆಲ್ಲ ಕರೆದ್ಬಿಟ್ಟು ಅವ್ರು ವೇಟ್ ಚೆಕಿಂಗ್ ಮಾಡಿ ಒಂದು ಆಗಿರುವಂಥ ಒಂದು ಘಟನೆ. ಅದು ಲೈವಲ್ಲಿ ನ್ಯೂಸಲ್ಲೆಲ್ಲ ಬಂದಿತ್ತು, ಮೀಡಿಯಾಲೆಲ್ಲ ತುಂಬ ಕವರೇಜ್ ಆಗಿತ್ತು. ನಾನು ಅದ್ರ ಕಮೆಂಟ್ಸ್ ಚೆಕ್ ಮಾಡ್ತಾ ಇದ್ದೆ. ಅದನ್ನ ನೋಡ್ಬೇಕಾದ್ರೆ ಕಮೆಂಟ್ಸಲ್ಲೆಲ್ಲ ತುಂಬ ಕೆಟ್ಟದಾಗಿ ಹಾಕಿದ್ರು, ಇವರು ಪೊಲೀಸರೆಲ್ಲ ಹಿಂಗೆ, ಇವರು ಹಿಂಗೆ ಆಗಬೇಕು, ಹಂಗಾಗಬೇಕು, ಹಿಂಗಿರಬೇಕು, ಅದಿರಬೇಕು ಅಂತ. ಅದು ನನಗೆ ನೋಡ್ತಾ ಇರ್ಬೇಕಾದ್ರೆ ತುಂಬ ಒಂಥರ, ಅಂದರೆ ಆ ವ್ಯಕ್ತಿ ತುಂಬ ಅಳ್ತಾ ಇದ್ದ ಅಲ್ಲಿರೋ ಅಲ್ಲಿನೂ ಒಬ್ಬ ಕಾನ್ಸ್ಟೇಬಲ್, ಅವ್ರ ಎಸ್ ಪಿ ತುಂಬ ಬೈದ್ಬಿಟ್ಟು, ಏನ್ರಿ ನೀವು ನಡ್ ನೋಡ್ಕೊಳಕ್ಕಾಗಲ್ವಾ ನಿಮಗೆ ದೇಹ ಹಾಗೆ ಹೀಗೆ ಅಂತ. ಅವ್ನು ತುಂಬ ಕಣ್ಣಲ್ಲೆಲ್ಲ ನೀರು ಹಾಕ್ಬಿಟ್ಟು ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ರು ಆ ಕಾನ್ಸ್ಟೇಬಲ್. ಅದರಲ್ಲಿ ನಾನು ಅಂದ್ಕೊಂಡೆ, ಇವನು ಇವತ್ತು ವಾಪಸ್ ಮನೆಗೆ ಹೋದರೆ ಅವ್ನ ಮನೇಲಿ ಪರಿಸ್ಥಿತಿ ಹೇಗಿರ್ಬೋದು, ಅಂದರೆ ಅವಾಗ ಅವ್ನ ಮನೇಲಿ ಯಾರಿರ್ತಾರೆ, ಏನಿರ್ಬೋದು, ಇವನು ಮುಂಚೆ ಹೇಗಿರ್ಬೋದು ಹಾಗಾದ್ರೆ ಸ್ಟೇಷನಲ್ಲಿ. ಸೊ ಈ ರೀತಿ ಬ್ಯಾಕ್ ಟ್ರ್ಯಾಕ್ ಮಾಡ್ಕೊಂಡು ಹೋದೆ ಕತೆನ. ಬ್ಯಾಕ್ ಟ್ರ್ಯಾಕ್ ಮಾಡ್ಕೊಂಡು ಹೋದಾಗ ಈ ಒಂದು ಈ ಸಿನಿಮಾ ಸಿಕ್ಕಿದ್ದು ಅವಾಗ.
ಆ ಕಥೆ ಎಲ್ಲ ಬಿಟ್ಬಿಡ್ಬೇಕು.
ಆ ಕತೆ ಅಲ್ಲಿಗೆ ಮುಗೀತು.
ಈಗ ಪ್ರಮೋದ್ ಶೆಟ್ಟರ್ ಸ್ಲಿಮ್ ಆಗಲ್ಲ ಸಿನಿಮಾದಲ್ಲಿ.
ಅದು ಸಿನಿಮಾ ನೋಡ್ಬೇಕು ನೀವು.
ನೀವು ಸಿನಿಮಾ ನೋಡ್ಬೇಕದು.
ಅಂದ್ರೆ ಜೋಗಿ ಸರ್ ಆಗಿರ್ಲಿಲ್ವಾ?
ಆಗಿಲ್ಲ ಆಗಿಲ್ಲ.
ಅಲ್ಲ, ಅವರು ಈಗ ಆಗಿದ್ದಾರೆ ಅದಕ್ಕೆ.
ಇದು ಬೇರೆ ಪಿಕ್ಚರ್ಗೆ.
ಹಾ.
ಸರ್, ಆದರೂ ಆದರೂ ನಿಮ್ಮ ಪಕ್ಕದಲ್ಲಿ ಕೂತಿರೋರು ಸೀನಿಯರ್ ಪೊಲೀಸ್ ಆಫೀಸರು, ಅವ್ರದ್ದೇನಾದ್ರು ಸಜೆಷನ್ಸ್ ಏನಾದ್ರು ತಗೊಂಡ್ರೆ ಸಿನಿಮಾ ಸಿನಿಮಾ?
ಈ ಸಿನಿಮಾ ಯಾವ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುತ್ತೆ?
ಹೌದು, ಆ್ಯಕ್ಚುಲಿ ಇವರಿಗೆ ಆದರೆ ನಾನು ಇವ್ರ ಕತೆ ನರೇಟ್ ಮಾಡೋಕೆ ಹೋದಾಗ ಇವ್ರಿಗೆ ತುಂಬ ಖುಷಿ ಆಯಿತು. ನಮ್ಮ ಇಷ್ಟೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಇಷ್ಟೆಲ್ಲ ರಿಸರ್ಚ್ ಮಾಡಿ ಒಂದು ಸಿನಿಮಾ ಮಾಡಿದಿರಲ್ರಿ, ಪರವಾಗಿಲ್ಲ. ಈ ಆ್ಯಕ್ಚುಲಿ ಸ್ಪೆಷಲಿ ಈ ಸಾಂಗ್ ತುಂಬ ಅವ್ರಿಗೆ ಇಷ್ಟ ಆಗಿದ್ದಂಥ ಸಿಚುವೇಶನ್ನು. ಆ್ಯಂಡ್ ಅವರು ತುಂಬ ಹೇಳಿದ್ರು ಆ್ಯಕ್ಚುಲಿ ನನಗೆ ಈ ಥರ ಈ ಥರ ಇರುತ್ತೆ ಈ ಥರ, ಬಟ್ ಅವ್ರು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರು ತುಂಬ ಏನೋ ಬೇರೆ ಎಲ್ಲ ಹೇಳಿದ್ರು ಸಿನಿಮಾ ಮಾಡೋಕ್ಕಾಗಲ್ಲ.
ಇಲ್ಲ, ಆವಾಗ ಸುವಿ ಸರ್ ಸಿನಿಮಾ ಆಗಿರೋದು,
ಹೌದೌದು,
ಅಲ್ಲ, ಯೂನಿಫಾರ್ಮಲ್ಲಿ ಆ ಥರ ಡ್ಯಾನ್ಸ್ ಎಲ್ಲ ಮಾಡ್ಬೋದಾ?
ಹಾಂ ಮಾಡ್ಬೋದು. ಇದೊಂದು ಫಂಕ್ಷನ್ ಅಲ್ಲ ಸರ್, ಅದೊಂದು ಹಾಂ
ಫಂಕ್ಷನ್.
ಆತ್ಮೀಯ ಸಮ್ಮೇಳನ ಆಗಿರೋದ್ರಿಂದ.
ಆತ್ಮೀಯ ಮಿಲನ ಕಾರ್ಯಕ್ರಮ ಅಂತ ಪೊಲೀಸರು ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಆಗುತ್ತೆ. ಯಾ ಅಲ್ಲಿ
ಈ ಸಿನಿಮಾ ಯಾವ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುತ್ತೆ ಅಂತ ಊರು ವೈಸ್?
ಊರ್ ವೈಸು ನಾವೊಂದು ನನಗೆ ಮಾಲ್ಗುಡಿ ಡೇಸ್ ತುಂಬ ಇನ್ಸ್ಪೈರ್, ನಾನು ತುಂಬ ಖುಷಿ ಇಷ್ಟ ಆಗುವಂಥ ಇದದು. ಹೆಂಗೆ ಶಂಕರ್ ನಾಗ್ ಅವರು ಒಂದು ಮಾಲ್ಗುಡಿ ಅಂತ ಒಂದು ಊರನ್ನು ಕ್ರಿಯೇಟ್ ಮಾಡಿದ್ರು. ಆ್ಯಕ್ಚುಲಿ ಈ ವೈಬ್, ಈ ಫಿಲಿಮ್ದೊಂದು ವೈಬ್ ನಿಮ್ಗೆ ಅದೇ ಥರ ಅನ್ಸುತ್ತೆ. ನಾನು ಇದಕ್ಕೆ ನೀರೂರು ಅಂತ ಒಂದು ಫಿಕ್ಷನಲ್ ಟೌನ್ ಫಿಕ್ಸ್ ಮಾಡಿದ್ದೀನಿ. ನಿಮಗೆ ಆಲ್ಮೋಸ್ಟ್ ನಾನು ಸ್ವಲ್ಪ ಆ ಒಂದು ಫ್ಲೇವರ್ನ ಅದೇ ರೀತಿ ತರಕ್ಕೆ ಇಲ್ಲಿ ಕ್ಯಾರೆಕ್ಟರ್ಗಳು, ಪಾತ್ರಗಳು ಬಿಹೇವ್ ಮಾಡೋದಾಗ್ಲಿ, ಅವ್ರ ನಡುವೆ ಇರೋ ಇದಾಗ ಆ ಕತೆಗಳು ಏನು, ಕಥೆಯಲ್ಲಿ ಏನು ನಡೆಯುತ್ತೆ ಅದೆಲ್ಲ ನಿಮಗೆ ಸ್ವಲ್ಪ ಆ ವೈಬ್ ಸಿಗುತ್ತೆ ನಿಮಗೆ. ಮಾಲ್ಗುಡಿ ಡೇಸ್ದು ಒಂದು ಹ್ಯೂಮರ್ ಇತ್ತಲ್ಲ, ಅದ್ರದ್ದೊಂದು ಟ್ರೀಟ್ಮೆಂಟ್ ಇತ್ತಲ್ಲ, ಸ್ವಲ್ಪ ನಾನು ಅದನ್ನ ತರಕ್ಕೆ ಟ್ರೈ ಮಾಡಿದ್ದೆ. ನನಗೆ ತುಂಬ ಫೇವ್ರೇಟ್ ಅವರು ಶಂ ಮಾಲ್ಗುಡಿ ಡೇಸ್ ಆಗಲಿ, ಆಮೇಲೆ ಆರ್ ಕೆ ನಾರಾಯಣ್ ಅವರಾಗಲಿ, ಮತ್ತು ತೇಜಸ್ವಿ ಅವರು. ನನಗೆ ಆ ತೇಜಸ್ವಿ ಅವರ ಬರಹಗಳಲ್ಲಿರುವಂಥ ಫ್ಲೇವರ್ನ ನಾನು ಕ ಸ್ಕ್ರೀನ್ ಮೇಲೆ ತರಕ್ಕೆ ಟ್ರೈ ಮಾಡಿದ್ದೀನಿ.
Laughing Buddha, actually Laughing Buddha ಬುಧಾಯಿ ಅಂತೇಳಿ ಒಬ್ಬ ವ್ಯಕ್ತಿ ಚೈನಾದಲ್ಲಿ ಇದ್ದಂಥ ಒಬ್ಬರು. ಆ ವ್ಯಕ್ತಿ ಆ್ಯಕ್ಚುಲಿ ಬುದ್ಧ, ಬುದ್ಧಗೆ ಅವ್ರಿಗೇನು ಸಂಬಂಧ ಇಲ್ಲ. ಅವನೇನಂದ್ರೆ ಅವ್ನು ಎಲ್ಲಿ ಹೋಗ್ತಾನೆ ಅವ್ನು ಖುಷಿ ಇರುತ್ತೆ. ಈ ಈ ಅವನು ಹೋದಲ್ಲೆಲ್ಲ ಖುಷಿನ ಸಂತೋಷನ ತೊಗೊಂಡು ಹೋಗುತ್ತೆ. ಅವ್ನ ಅವನ ಜೊತೆಗೆ ಒಂದು ಯಾವಾಗಲೂ ಒಂದು ಬ್ಯಾಗ್ ಇರುತ್ತೆ. ಆ ಬ್ಯಾಗ್ ತುಂಬ ಒಂದು ತಿಂಡಿಗಳು ಇಟ್ಕೊಂಡಿರ್ತಾನೆ. ಅದನ್ನೆಲ್ಲ ಹೋಗೋರಿಗೆಲ್ಲ ಕೊ ಮಕ್ಕಳಿಗೆಲ್ಲ ಕೊಡೋದು, ಇದು ಮಾಡೋದು, ಅವ್ನು ಚೆನ್ನಾಗಿ ತಿನ್ನೋದು ಆ್ಯಂಡ್ ತುಂಬ ಹ್ಯಾಪಿಯಾಗಿರುತ್ತೆ. ಏನು ತಲೆಗೆ ಏನಾದ್ರೂ ಅವ್ನು ಹ್ಯಾಪಿಯಾಗಿರ್ತಾನೆ, ಇನ್ನೊಬ್ರಿಗೆ ತಿನ್ನಿಸ್ತಾನೆ, ಅವ್ನು ತಿಂತಾನೆ, ಖುಷಿಯಾಗಿರ್ತಾನೆ, ನಗ್ತಾ ಇರ್ತಾನೆ. ಈ ಕ್ಯಾರೆಕ್ಟರ್ ಸ್ವಲ್ಪ ಅದೇ ರೀತಿಯಾಗಿರುತ್ತೆ ಬಿಗಿನಿಂಗಲ್ಲಿ.
ಪ್ರಮೋದ್ ಸ್ವಲ್ಪ ಪ್ರಮೋದ್ ಸ್ವಲ್ಪ ಹೆಚ್ಚು ಕಮ್ಮಿ ಹಂಗೆ ಇದ್ರು.
ಬಟ್ ನೋಡಕ್ ಸೀರಿಯಸ್ ಆಗಿದ್ದಾರೆ ಇವಾಗ.
<laughs>
ಇವಾಗ ಸಿನಿಮಾ ರಿಲೀಸ್ ಹತ್ರ
ಹಾ.
ಯಾವ್ದು?
ಬರ್ತಲ್ಲ ಟೆನ್ಷನ್.
<laughs> ಆ್ಯಂಡ್ ಅದು ಸಿನಿಮಾಗೂ ಒಂದು ಲಾಫಿಂಗ್ ಬುದ್ಧ ಅಂದರೆ ಈಗ ಇನ್ನೊಂದು ಅರ್ಥದಲ್ಲಿ ಲಾಫಿಂಗ್ ಬುದ್ಧ ಇನ್ನೊಂದು ನಂಬಿಕೆ ಏನಂದರೆ ಮನೆ ಎಲ್ಲಿಟ್ಟರೆ ಅಲ್ಲಿ ಖುಷಿ ಇರುತ್ತೆ, ಮನೇಲಿ ಇಟ್ಕೊಂಡ್ರೆ ನೆಮ್ಮದಿ ಆಗಿರುತ್ತೆ, ಲಕ್ಕು ಒಂದು ಹ್ಯಾಪಿನೆಸ್, ಒಂದು ನೆಮ್ಮದಿ, ಮನ ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ ಅಂತ.
ಅದು ಸಿಂಬಲ್ ಆಫ್ ಇದು.
ಈ ಸಿನಿಮಾ ನೋಡಿದ ಮೇಲೆ ಎಲ್ಲರಿಗೂ ಅದೇ ಅನುಭವ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು they feel relaxed, ಒಂದು ಖುಷಿಯಾಗಿ ಮನಸ್ಸಿಗೆ ಒಂದು ಇದಾಗಲಿ ಅನ್ನೋ ಫೀಲಲ್ಲಿ ನಾವು ಬರುತ್ತೆ. <laughs>
ಮತ್ ದಿಗಂತ್ ಕ್ಯಾರೆಕ್ಟರ್ ಬಗ್ಗೆ ಹೇಳಿ ನಮ್ಗೆ, ಅವಂದು ಕುತೂಹಲ ಇದೆ.
ಅದು ಸರ್ಪ್ರೈಸ್.
ಅದು
ನಾವು ಬೇಕಾದ್ರೆ ಇವಾಗ ಪೌಡರ್ ಬಗ್ಗೆ ಮಾತಾಡೋಣ ಬೇಕಾದ್ರೆ.
ಎಲ್ಲೆಲ್ಲಿ ನಾನೇ ಹೇಳ್ತಾ
ಈಗ ಪೌಡ್ರ್ ಮುಗಿಸ್ಕೊಂಡ್ ಬಂದಿದ್ದೀವಿ.
ಪೌಡರ್ ಬಗ್ಗೆ ಮಾತಾಡೋಣ, ತೊಂದರೆ ಇಲ್ಲ.
ನಾವು ತುಂಬ ಇಷ್ಟು ದಿನದಿಂದ ನಾವು ಹೈಡ್ ಮಾಡ್ಕೊಂಡು
ಬೇಕಾದ್ರೆ ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಇದಾರೆ, ಅವರೇ ಡಿಸ್ಟ್ರಿಬ್ಯೂಟರ್. ಹಾಗಾಗಿ ದಿಗಂತಿಗೆ ಸುಮ್ಮನೆ ಅಲ್ಲೇನಾಯ್ತಪ್ಪ ಅಂತ ಅದನ್ನೇ ಮಾತಾಡಿ, ಈ ಕತೆ ಏನು ಕೇಳಕ್ ಹೋಗ್ಬಿಡಿ.
<laughs>
ಅಲ್ಲ ಸರ್, ಅಲ್ಲಿ ಮುಗಿಸ್ಕೊಂಡೇ ಬಂದಿದ್ದೀವಿ ಈಗ.
ಹೌದು,
ಸುಮ್ಮನೆ ಹಾಯ್ ಹೇಳ್ಬಿಡ್ತಾರೆ ಅಷ್ಟೇ.
ತುಂಬ ತುಂಬ ಹೈಡ್ ಮಾಡಿದ್ವಿ ನಾವು. ಆ್ಯಕ್ಚುಲಿ ರಿವೀಲ್ ಮಾಡೋಕ್ಕೆ ಹೋಗಲಿಲ್ಲ ನಾವು ಇಷ್ಟು ಇಲ್ಲಿವರೆಗೂ. ನಮ್ಮ ನನ್ನ ಉದ್ದೇಶ ಏನಿತ್ತಂದರೆ ಡೈರೆಕ್ಟು ಸಿನಿಮಾ ಥಿಯೇಟ್ರಲ್ಲೇ ಬಂದು ಜನ ನೋಡಲಿ, ಅವಾಗ ಅದ್ರದ್ದೊಂದು ಕಿಕ್ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ನಾನು ನನ್ನ ನಾನು ಭಾಳ ಅದನ್ನು ರಿಷಬ್ ಇಲ್ಲ ಮಾಡೋಣ ಮಾಡೋಣ ಅಂತ.
ಅಲ್ಲ, ನನಗೆ ಹೇಳಿದಾಗ ನಾನು ಹೇಳಿದೆ ಫಸ್ಟ್ ಜನ ಥಿಯೇಟ್ರಿಗೆ ಬರಲಿ, ಆಮೇಲೆ ಅವ್ರ ಸರ್ಪ್ರೈಸ್ ಎಲ್ಲ ಇಟ್ಕೊಳ್ಳೋಣ ಅಂತ.
<laughs> ನಿಮಗೆ ಥಿಯೇಟ್ರಲ್ಲೇ ಡೈರೆಕ್ಟಾಗಿ ನೋಡ್ಬಿಟ್ಟಿದ್ರೆ ಅದ್ರದ್ದು ಇನ್ನೊಂದು ಇಂಪ್ಯಾಕ್ಟ್ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ನಾನು.
ಸಸ್ಪಿಷಿಯಸ್ ಆಗಿ ಬಗ್ ನೋಡೋದು ನೋಡಿದ್ರೆ ಏನೋ ಬೇರೆ ಅನ್ಸುತ್ತೆ.
<laughs> ಹೌದು ಹೌದು ಹೌದು, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಆ್ಯಕ್ಚುಲಿ ನಿಮ್ಮನ್ನ ಅದು ತುಂಬ ಅದ್ರ ರಿವೀಲ್ ಮಾಡಿ ಮಾಡದೆ ನೀವು ಡೈರೆಕ್ಟಾಗಿ ನೋಡಿದ್ರೆ ಅದ್ರದ್ದೊಂದು ಮಜಾ ಇದೆ ಆ್ಯಕ್ಚುಲಿ ಆ ಕತೆ.
ಆ ಪಾತ್ರ ಇವ್ರು ಮಾಡ್ಬೇಕಾಗಿತ್ತು ರಿಷಬ್.
ನಾನು ಮಾಡ್ಬೇಕಾಗಿತ್ತು ಆಕ್ಚುಲಿ.
ಹಾ
ನಾನು ಕಾಂತಾರದಲ್ಲಿ ಬ್ಯುಸಿ ಆಗಿಬಿಟ್ಟೆ.
ಇದು ಒಂದು ಹೊಸ ರಿವೀಲ್, ಇದು
ಹಾ
ಇದೊಂದು ತಮ್ಮನಿಲ್ಲ ಆಯ್ತು.
ಇದು ಹೊಸ ರಿವೀಲ್ ಇದು.
ಹಾ.
ನಾವು ಆ್ಯಕ್ಚುಲಿ ರಿಷಬ್ ಅವ್ರ ಬರ್ಡೇ ದಿನ ಮೊನ್ನೆ ಇವ್ರಿಗೆ ಲುಕ್ ಟೆಸ್ಟ್ ಮಾಡಿದ್ದೊಂದು ಫೋಟೋ ಬಿಟ್ಟಿದ್ವಿ, ಇವ್ರಿಗೊಂದು ಹಣೆಗೊಂದು ನಾ ಈ ಆಟದಲ್ಲಿ ನಾನಿಲ್ಲ ಅಂತ.
ನಾನಲ್ಲ.
ಸೊ ಸಣ್ಣದಾಗಿ ಒಂದು ಹಿಂಟ್ ಅದು.
ಅದು ಆಕ್ಚುಲಿ ಲುಕ್ ಟೆಸ್ಟ್ ಮಾಡಿದ್ದು.
ಹಾಂ, ಅದೊಂದು ಸಿಚುವೇಶನ್ ಆಗುತ್ತೆ. ಅವ್ನು ಪೊಲೀಸ್ ಸ್ಟೇಷನ್ಗೆ ಒಂದು ಹೆಂಡತಿನ ಒಂದು ಆತ್ಮೀಯ ಮಿಲನ ಕಾರ್ಯಕ್ರಮ, he is expecting his wife to come. ಮನೆಗೆ ಕಾಯ್ತಾ ಇದ್ದಾನೆ ಕಾಯ್ತಾ ಇದ್ದಾನೆ, ಅವ್ನು ಇನ್ನೂ ಬಂದಿಲ್ಲ. ಅವ್ರು ಅವ್ರು ಸರಿಯಾಗಿ ಆಟ ಆಡಿಸ್ತಾರೆ, ನಾನು ಇವತ್ತು ಬರಲ್ಲ, ನಾನು ಇನ್ನೂ ಹೋಗ್ತಾ ಇದ್ದೀನಿ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. ಇವ್ನು ತುಂಬ ಬೇಜಾರಾಗಿ ಕೂತ್ಕೊಂಡಾಗ ಸರ್ಪ್ರೈಸ್ ಎಂಟ್ರಿ ಥರ ಅವ್ರು ಬರ್ತಾರೆ. ಅಂದರೆ ಇವ್ರು ಮನೇಲಿ ಯೂಶ್ವಲಿ ಮದುವೆ ಆಗಿದ್ದಿದ್ರಲ್ಲಿ ಒಂದು ಹೆಂಡತಿ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಮಲ್ಲಿಗೆ ಉಟ್ಕೊಂಡು ಅಂದರೆ ಬರೋ ಅದು ತುಂಬ ಅಪರೂಪವಾಗಿ ನೋಡೋದಲ್ಲ. ಇವನು ಗೋವರ್ಧನ್ ಅಂದರೆ ಪೊಲೀಸ್ ಅವ್ನ ಕೆಲಸದಲ್ಲಿ ಅವ್ನ ಮನೆಗೆ ಹೋಗೋದೇ ಅಪರೂಪ. ರಾತ್ರಿ ಯಾವಾಗ ಹೋಗ್ತಾನೆ, ಅಷ್ಟೊತ್ತಿಗಾಗಲೇ ಮಲಗಿರ್ತಾರೆ, ಬೆಳಗ್ಗೆ ಎಲ್ಲರಿಗಿಂತಲೂ ಮುಂಚೆ ಎದ್ದು ಬರ್ತಾರೆ. ಇವ್ರ ಡ್ಯೂಟಿ ಹಂಗಿರೋದ್ರಿಂದ ಇವ್ನು ಫಸ್ಟ್ ಟೈಮ್ ಹೆಂಡತಿ ನೋಡಿದಾಗ ಅವ್ನು ಅಂದ್ರೆ ನನ್ನ ಮದುವೆ ದಿನ ಹುಡುಗಿ ಇವಳು ಬರ್ಬೇಕಾದ್ರೆ ಹೇಗಿತ್ತು ಅದೇ ಥರ ಇಮ್ಯಾಜಿನೇಷನ್. ನಾನು ಶೂಟು ಅದೇ ರೀತಿ ಮಾಡಬೇಕು ಅನ್ಕೊಂಡಿದ್ದೆ. ಇವನು ಬಾಸಿಂಗ ಗೀಸಿಂಗ ಕಟ್ಕೊಂಡು ಹಂಗಾಗ್ತಾನೆ, ಇವಳು ಕೈಯಲ್ಲಿ ಹಾರ ಹಿಡ್ಕೊಂಡ್ ಬರ್ತಿದ್ದಾಳೆ ಅಂತ ಆ ಥರ ತೆಗಿಯೋಕ್ಕಾಗಲಿಲ್ಲ. ತುಂಬ ರಿಯಲಿಸ್ಟಿಕ್ ಆಗಿ ಹೊರಗಡೆ ಹೋಗುತ್ತೆ ಟ್ರೀಟ್ಮೆಂಟ್ಗೆ ಅಂತ ಅದು ಬಿಟ್ಟೆ. ಬಟ್ ಈ this is is feel ಅಂದರೆ ಅವನು ಮತ್ತೆ ತನ್ನ ಪ್ರಿಯ ಹೆಂಡತಿ ನೋಡ್ಬಿಟ್ಟು ವಾಪಸ್ ಲವ್ ಆಗೋ ರೀತಿಯಲ್ಲಿ ನನಗೆ ಈ ಥರ ಒಂದು ಸಾಂಗ್ ಬೇಕು ಸರ್ ಅಂತ ಅಂತ ಕಲ್ಯಾಣ್ ಸರ್ ಹೇಳಿದಾಗ ತುಂಬ ಚೆನ್ನಾಗಿ, ಅದಕ್ಕೆ ಅದು ಪುನಃ ಪುನಃ ಸನಿಹ ಮತ್ತೆ ವಾಪಸ್ ಅನ್ಸೋ ರೀತಿಯಲ್ಲಿ ಆಗಲಿ. ತನ್ನ ಹೆಂಡತಿನ ನೋಡಿದಾಗ ಅವ್ನು ಎಂಥ ಚಂದಾನೆ ಈ ಹುಡುಗಿ, ಅವ್ನು ಇಷ್ಟು ಚೆನ್ನಾಗಿದ್ದಾಳೆ ಗುರು ನನ್ನ ಹೆಂಡತಿ ಅಂತ ಅವನಿಗೆ ಅನ್ಸುತ್ತೆ. ಅದು ಇಷ್ಟು ಚೆನ್ನಾಗಿದ್ದಾಳೆ ಗುರು.
ದಾಡಿ ಸರ್ ನೀವು
ಅದೇ ಸಿನಿಮಾದಲ್ಲೂ ಅಷ್ಟೇ, ಬಾಯ್ ಬಿಟ್ರೆ ಪಂಚ್ ಡೈಲಾಗ್ ಇದೆ.
ಡೈಲಾಗ್ಗಳೇ.
ನಾವು ಇಡೀ ಸಿನಿಮಾದಲ್ಲಿ ಯಾರು ಡೈಲಾಗ್ಸ್ ತುಂಬಾ ಪಂಚ್ ಥರ ಯಾವುದೂ ಇಲ್ಲ, ತುಂಬಾ ನ್ಯಾಚುರಲ್ ಆಗಿರುತ್ತೆ. ಇವ್ರದ್ದು ಮಾತ್ರ. ಇವ್ರಿಗೆ ಆಕ್ಚುಲಿ ನಮಗೆ
ಒಂದು ಹೇಳ್ಸಿ ಮತ್ತೆ.
ಅವ್ರು ತುಂಬಾ ಹೇಳ್ತಾ ಇದ್ದಾರೆ, ನಂಗೆ ಫ್ರೀಡಮ್ ಇಲ್ಲ, ನಿಮಗೆ ಸೆನ್ಸರ್ ಪ್ರಾಬ್ಲಮ್ ಆದಕ್ಕೆ ನಾನು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ಇಲ್ಲಾಂದ್ರೆ ಎಲ್ಲ ನನ್ಗೆ ನನಗೆ ನ್ಯಾಚುರಲ್ ಆಗಿದ್ದಿದ್ರೆ
ಅವ್ರು ರಿಯಲ್ ಸ್ಟೇಷನ್ ಅಂತ ಫೀಲ್ ಆಗಿದ್ದಾರೆ, ಯಾಕಂದ್ರೆ ಆ ಸ್ಟೇಷನ್ ಚೆನ್ನಾಗಿ ಸೆಟ್ ಹಾಕಿದ್ರು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್.
ನನಗೆ ಕೈ ಕಟ್ಟಾಕ್ದಂಗೆ ಆಗ್ಬಿಟ್ಟಿದೆ ಅನ್ನೋ ಒಂದು ರೀತಿಯಲ್ಲಿ. ಬೆಳಿಗ್ಗೆ ಆರು ಗಂಟೆ ಸ್ಕೆಡ್ಯೂಲ್ ಅಂದ್ರೆ ಫಸ್ಟ್ ಕಂಪ್ಲೀಟ್ ಯೂನಿಫಾರ್ಮ್ ಅಲ್ಲಿ ಬಂದು ನಿಲ್ಲುವಂಥವ್ರು ಇವರು. ನಮ್ಮ ಇನ್ನೂ ಕ್ಯಾಮ್ರಾ ಗಿಮ್ರಾ ಎಲ್ಲ ಬರೋಕ್ಕೂ ಮುಂಚೆ ಟೈಮ್ ಅಂದ್ರೆ ಶಿಸ್ತು, ಅಂದ್ರೆ ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಶಿಸ್ತು ಅನ್ನೋದಲ್ಲಿ ಗೊತ್ತಾಗುತ್ತೆ.
ಅವ್ರೇನಿಲ್ಲ, ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಾಗ ಬಂದಿದ್ದವ್ರು, ಶೂಟಿಂಗ್ ಬಂದಾಗ ಬಂದಿಲ್ಲ ಅವರು.
ಎಲ್ಲ ವಿತ್ ಯೂನಿಫಾರ್ಮ್ ಬಂದು ರೆಡಿಯಾಗಿ ಬಂದ್ಬಿಟ್ಟಿರು. ಇವಾಗ ಇವಾಗೇನು ಸಾಂಗ್ ನೋಡಿದ್ವಲ್ಲ, ಅದೊಂದು ಕಳ್ಳನ್ ಸಾಂಗ್ ಅದು. ಅವ್ರು ಬಂದ್ಬಿಟ್ಟು ಆರ್ಕೆಸ್ಟ್ರಾ, ಅವ್ರದ್ದೊಂದು ಮೆಲೋಡಿ ಆರ್ಕೆಸ್ಟ್ರಾ ಅಂತ ಟೀಮ್ ಇರುತ್ತೆ. ನಮ್ಮ ಸುಂದರರಾಜ್ ಕ್ಯಾರೆಕ್ಟರ್ ಹೆಸರು ಮೆಲೋಡಿ ಮೋಹನ್ ಅಂತ. ಅವರು ಹೀರೋಯಿನ್ ಅವ್ರ ತಂದೆ ಸಿನಿಮಾದಲ್ಲಿ. ಅವ್ರದ್ದೊಂದು ಆರ್ಕೆಸ್ಟ್ರಾ ಇರುತ್ತೆ. ಆ ಪೊಲೀಸ್ ಸ್ಟೇಷನ್ಗೆ ಅವ್ರ ಆರ್ಕೆಸ್ಟ್ರಾ ಫಂಕ್ಷನ್ ಹಾಡೋದಕ್ಕೆ ಬಂದಿರ್ತಾರೆ. ಅವ್ರ ಹತ್ರ ಸಾಂಗ್ ಇಲ್ಲ. ಸೊ ಸ್ಟೇಷನ್ ಇರೋ ಕಳ್ಳ ಕೊಡೋಂಥ ಟ್ಯೂನ್ನ ಅವ್ರ ಲಿರಿಕ್ಸ್ ಬರೆದ್ಬಿಟ್ಟು ಹಾಡೋಂಥ ಸಾಂಗ್ ಅದು.
ಸೊ ನಮ್ಮ ಹರಿಕತೆ ಎಲ್ಲ ಗಿರಿಕತೆ ಸಿನಿಮಾದ ನಿರ್ದೇಶಕರು ಆ, ಎಲ್ಲಿದ್ದಾರೆ? ಅನಿರುದ್ಧ್ ಅನಿರುದ್ಧ್ ಮಹೇಶ್ ಅವರು ಆ ಪಾತ್ರವನ್ನು ವಹಿಸಿದ್ದಾರೆ.
ಅನಿರುದ್ಧ್ ಮಹೇಶ್ ಕಳ್ಳ ಕೊಡೋ ಕಳ್ಳ ಅವನು. ಆ್ಯಂಡ್ ಈ ಕ್ಯಾರೆಕ್ಟರ್ಸ್ಗಳ ಜೊತೆ ಇನ್ನೊಂದು ಮೇಜರ್ ಕ್ಯಾರೆಕ್ಟರ್ ನಮ್ಮ ಸಿನಿಮಾ ಬಂದ್ಬಿಟ್ಟು ನಮ್ಮ ಪೊಲೀಸ್ ಸ್ಟೇಷನ್. ತುಂಬ ಅದ್ಭುತವಾಗಿ ಪೊಲೀಸ್ ಸ್ಟೇಷನ್. ನಮ್ಮ ಶೂಟ್ ಮಾಡ್ಬೇಕಾರೆಲ್ಲ ಆ ಊರಲ್ಲಿರೋ ರಿಯಲ್ ಪೊಲೀಸರೆಲ್ಲ ಬರೋರು. ನಾವು ಶೂಟ್ ಮಾಡ್ಬೇಕಾದ್ರೆ ನಾನು ನೋಡಿದ್ರೆ ಒಂದು ಕಾಕಿ ಹಾಕೊಂಡಿರೋ ನಮ್ಮ ಜೂನಿಯರ್ಸ್ ಏನು ಅಲ್ಲೋಗಿ ಅಲ್ಲೋಗಿ ಅಂತಂದ್ರೆ ಇಲ್ಲ, ಅವ್ರು ಹಿಂಗೆ ನೋಡೋರು ನನ್ನ. ಆಮೇಲೆ ಅವರು ಇಲ್ಲ ಸರ್ ನಾವೆಲ್ಲ ರಿಯಲ್ ಪೊಲೀಸು, ನಾವು ಇಲ್ಲೆಲ್ಲ ಇಲ್ಲಿರೋರು ಅಂತ ಹೇಳಿದಾಗ ಓಕೆ ಸರ್. ಅವರೆಲ್ಲ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿದೆಯಲ್ಲ, ನಾವು ಸೇಮ್ ನಮ್ಮದು ಹೇಗಿದೆ ಅದೇ ರೀತಿ ಇದೆ, ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಆ ಥರ ಒಂದು ಪೊಲೀಸ್ ಸ್ಟೇಷನ್ನ ಬಿಲ್ಡ್ ಮಾಡಿದ್ದಕ್ಕೆ ಧರಣಿ ಮತ್ತೆ ಅವ್ರ ಟೀಮ್ ಅವರು thank you ಧರಣಿ. ನಮ್ಮ ಸಿನಿಮಾದಲ್ಲಿ ಇಷ್ಟು ಜನ ನಾವು ಇಲ್ಲೇನು ನೋಡ್ತಾ ಇದ್ದೀವಿ, ದಿಗಂತ್ ಆಗಲಿ ಇವರಾಗಲಿ, ಇಷ್ಟು ಅಲ್ಲದೆ ಸರಿಸುಮಾರು ಇನ್ನೊಂದು ಇಪ್ಪತ್ತು ಜನ ಆರ್ಟಿಸ್ಟ್ಗಳು, ಒಂದು ಕ್ಯಾರೆಕ್ಟರ್ಸ್. ಇವರೆಷ್ಟು ಇಂಪಾರ್ಟೆಂಟು ಆ ಕ್ಯಾರೆಕ್ಟರ್ಸ್ಗಳು ಅಷ್ಟೇ ಇಂಪಾರ್ಟೆಂಟ್ ಸಿನಿಮಾಗೆ. ನೀವು ಸಿನಿಮಾ ನೋಡಿ ಬಂದ್ಮೇಲೆ you will ಎಲ್ಲರಿಗೂ ಆ ಕ್ಯಾರೆಕ್ಟರ್, ಇವ್ರು ಎಲ್ಲರ ಜೊತೆ ಎಲ್ಲ ಕ್ಯಾರೆಕ್ಟರ್ಸ್ಗಳು ನಿಮ್ಮ ನೆನಪಲ್ಲಿ ಉಳಿಯುತ್ತಾರೆ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಅವ್ರ ಬಗ್ಗೆ ನಾನು ತುಂಬ ಸ್ವಲ್ಪ ಹೇಳಬೇಕು ಅಂದರೆ ಅಟ್ಲೀಸ್ಟ್ ಅವ್ರ ಹೆಸರುಗಳಾದ್ರೆ ನಾನು ಉಲ್ಲೇಖ ಮಾಡಬೇಕು. ಇವ್ರಿಗೊಂದು ತಲೆಹರಟೆ ಒಬ್ಬಳು ಮಗಳಿದ್ದಾಳೆ, ಸ್ಮಯ ಅಂತ. ಆ ಹುಡುಗಿ ಮಗಳು ಇತ್ತಲ್ಲ ಸ್ಮಯ, ನಾನು ನೋಡಿದಂಥ ಒಬ್ಬ one of the best actress ಅವಳು.
ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ. ಆ್ಯಂಡ್ ನಮ್ಮ ಪೊಲೀಸ್ ಸ್ಟಾಫ್, ನಾ ಪೊಲೀಸ್ ಸ್ಟಾಫ್ ಸೆಲೆಕ್ಟ್ ಮಾಡೋದ್ರಲ್ಲಿ ತುಂಬ ಪರ್ಟಿಕ್ಯುಲರ್ ಆಗಿದ್ದೆ. ಅದನ್ನು ಸೆಲೆಕ್ಟ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ತುಂಬ ನೋಟೆಡ್ ರೆಗ್ಯುಲರ್ ಆ್ಯಕ್ಟರ್ಸ್ಗಳಾಗಿರಬಾರ್ದು. ಅವರು ಪೊಲೀಸ್ ಅಂದರೆ ಅವರು ಆರ್ಟಿಸ್ಟ್ಗಳು ಅನ್ಸ್ಬಿಟ್ರೆ ಅವ್ರು ನನಗೆ ರಿಯಲ್ ಲೈಫಲ್ಲಿ ಹೇಗೆ ಪೊಲೀಸರು ನೋಡಿದಾಗ ಹೇಗೆ ಅನಿಸ್ತಾರೆ ಆ ರೀತಿಯಲ್ಲಿ ಕಾಣಿಸೋ ರೀತಿಯಲ್ಲಿ ಇರಬೇಕಿತ್ತು. ಸೊ ಹಾಗಾಗಿ most of them are unknown ಆ್ಯಕ್ಟರ್ಸ್ಗಳಿಗೆ ಹೋಗಿದ್ದೀನಿ. ಒಂದೆರಡು ಸಿನಿಮಾ ಮಾಡಿದ್ದಾರೆ, ಬಟ್ ಕಾಣಿಸ್ದೇ ಇರೋರು ಅಂತವ್ರನ್ನ ನಾನು ನೋಡ್ಕೊಂಡು ಹೋಗಿರೋದು. ಅದರಲ್ಲಿ ದೀಪಕ್, ಸುಜನೀತ್, ಆಮೇಲೆ ನಮ್ಮ ಶ್ಯಾಮ್ ಅಂತ ಒಬ್ಬರಿದ್ದಾರೆ. ಆ್ಯಂಡ್ ನಮ್ಮ ಅಂಡರ್ ವೇಟ್ ಕಾನ್ಸ್ಟೇಬಲ್ ಒಬ್ಬರಿದ್ದಾರೆ, ಸ್ನೇಹಶ್ರೀ ಅಂತ. ಆ್ಯಂಡ್ ಸ್ನೇಹ ಈಗ ಪರವಾಗಿಲ್ಲ.
ಸ್ವಲ್ಪ ವೈಟ್ ರೈಸ್ ಆಗಿದೆ ನೋಡಿ.
ಆ್ಯಂಡ್ ಸೀಮಾ ಮಂಜಪ್ಪ ಅವರಿದ್ದಾರೆ. ಆ್ಯಂಡ್ ಈ ಕ್ಯಾರೆಕ್ಟರ್ಸ್ ಮತ್ತೆ ವಿಜಯ್ ಹರಿ ಅಂತೇಳಿ ತುಂಬಾ ಅದ್ಭುತವಾದಂಥ ಕ್ಯಾರೆಕ್ಟರ್ ಅವ್ರದ್ದು. ನಿಮಗೆ ಅವ್ರು ನೆನಪಾಗ್ತದೆ ನಿಮಗೆ, you will enjoy. Sundarraj Sundar Sundar Raj ಅವ್ರ ಬಗ್ಗೆ ನಾನು ಒಂದು.
Sundar Raj ಅವರದ್ದು ಅದ್ಭುತವಾದಂತ.